ಶಿರಾನಗರದಲ್ಲಿ ಇಂದು ಐತಿಹಾಸಿಕ ದಿನಕ್ಕೆ ಸಾಕ್ಷಿ ಆಗಿರುವಂತದ್ದು. ದೆಹಲಿಯ ವಿಶೇಷ ಪ್ರತಿನಿಧಿ ಸನ್ಮಾನ್ಯ ಟಿ.ಬಿ. ಜಯಚಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನಾದ್ಯಂತ ಎಲ್ಲ ಗರ್ಭಿಣಿಯರಿಗೆ ಸಾಮೂಹಿಕವಾಗಿ ಸೀಮಂತ ಕಾರ್ಯಕ್ರಮ ಮಾಡುವಂತ ಒಂದು ದಿಟ್ಟ ನಿರ್ಧಾರ ಇವತ್ತು ಮಾಡಿರುವಂತದ್ದು. ಸಾಕಷ್ಟು ನೋಡ್ಬೋದು ನೀವು, 750ಕ್ಕೂ ಹೆಚ್ಚು ತಾಲೂಕಿನ ಮೂಲೆ ಮೂಲೆಯಿಂದ ಗರ್ಭಿಣಿಯರು ಬಂದಿರುವಂತದ್ದು, ಅವರಿಗೆ ಸಾಮೂಹಿಕವಾಗಿ ಸೀಮಂತ ಕಾರ್ಯಕ್ರಮವನ್ನ ಮಾಡಿರುವಂತದ್ದು. ಜಯಚಂದ್ರ ಅವರ ಅಭಿಮಾನಿಗಳ ಬಳಗ ಹಾಗೂ ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಅವರ ಸಹಯೋಗದಿಂದ ಈ ಒಂದು ಕಾರ್ಯಕ್ರಮ ಮಾಡಿರುವಂತದ್ದು. ಇತಿಹಾಸ, ಶಿರಾ ಇತಿಹಾಸದಲ್ಲಿ ಇದು ದೊಡ್ಡ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆ ಮಾಡಿರುವಂತಹ, ರಾಜ್ಯಾದ್ಯಂತ ಸಾಮಾಜಿಕ ಕಳಕಳಿಯ ಕೆಲಸ ಕಾರ್ಯಗಳನ್ನ ಮಾಡ್ಕೊಂತಾ ಬಂದಿರುವಂತಹ ಸುಪ್ರಸಿದ್ಧ ಜೀನಿ ಸಂಸ್ಥೆಯ ಮಾಲೀಕರಾದಂತಹ ದಿಲೀಪ್ ಕುಮಾರ್ ಅವರು ಈ ಒಂದು ಊಟದ ವ್ಯವಸ್ಥೆ ಮಾಡಿರುವಂತದ್ದು ನೋಡ್ಬೋದು. ಬಹಳ ಒಬ್ಬಟ್ಟೂಟ ಎಲ್ಲಾನು ಕೂಡ ವಿಶೇಷವಾಗಿರುವಂತದ್ದು. ಮನೆಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಯಾವ ರೀತಿ ಆ ಪೋಷಕರು, ಆ ಕುಟುಂಬಸ್ಥರು ಸಂಭ್ರಮಿಸ್ತಾರೋ ಅದೇ ರೀತಿ ಒಂದು ಸಂಭ್ರಮಾಚರಣೆ ಇಲ್ಲೆಲ್ಲ ನೀವು ನೋಡ್ಬೋದು. ಈಗ ನೋಡಿ, ಖುದ್ದು ಜೀನಿ ಕಂಪನಿಯ ಮಾಲೀಕರು ದಿಲೀಪ್ ಅವರು ಕೂಡ ಬಳಸುವಂತ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ಮಾತಾಡ್ಸಕ್ ಹೋಗ್ತಾ ಇದ್ದೀನಿ ನಾನು. ಈಗ ನೋಡ್ಬೋದು ವಿಜುವಲ್ಸ್ ಅಲ್ಲಿ ಎಲ್ಲರೂ ಕೂಡ ಇಲ್ಲಿ ಬಂದು ಊಟ ಮಾಡ್ತಿದ್ದಾರೆ. ಗರ್ಭಿಣಿಯರ ಜೊತೆಗೆ ಅವರ ಪೋಷಕರು, ಅವರ ಫ್ಯಾಮಿಲಿಯವರು, ಆಶಾ ಕಾರ್ಯಕರ್ತೆಯರು, ನರ್ಸ್ಗಳು, ಆಮೇಲೆ ತಾಯಿ ಮಗು ಆಸ್ಪತ್ರೆಯ ಸಿಬ್ಬಂದಿಗಳು, ರಾಜಕೀಯ ಮುಖಂಡರು, ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಕೊಡ್ತಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ, ನಮ್ ಜೊತೆ ಜೀನಿ ಸಂಸ್ಥೆಯ ಮಾಲೀಕರು ದಿಲೀಪ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಬಹಳ ವಿಶೇಷವಾದಂತ ಕಾರ್ಯಕ್ರಮ ಸರ್ ಇದು. 750 ಒಂದು ಮಹಿಳೆಯರು ಏಕಕಾಲದಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿದೀರಾ. ಅವರ ಪೋಷಕರು ಬಂದಿದ್ದಾರೆ, ಆಶಾ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ. ರಾಜ್ಯಾದ್ಯಂತ ಸಾಮಾಜಿಕ ಕಳಕಳಿ ಮಾಡೋದ್ರಲ್ಲಿ ಜೀನಿ ಸಂಸ್ಥೆಯ ದಿಲೀಪ್ ಅವರು ಹೆಸರುವಾಸಿ ಆಗಿರುವಂತದ್ದು ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ನೋಡಿದೀವಿ, ಜನನು ನೋಡ್ತಿದ್ದಾರೆ. ನಿಮ್ಮ ಒಂದು ಈ ಊಟದ ವ್ಯವಸ್ಥೆ ಮಾಡಕ್ಕೆ ಯಾಕಾಗಿ ಕಾನ್ಸೆಪ್ಟ್ ಬಂತು ಅಂತ?
ಹಾ ಸರ್, ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಡೀ ತುಮಕೂರು ಇದೆಯಲ್ಲ ಡಿಸ್ಟಿಕ್ ಅಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಡೆಲಿವರಿ ಆಗ್ತಾವೋ ನಮ್ಮ ಶಿರಾ ಗೌರ್ಮೆಂಟ್ ತಾಯಿ ಮಕ್ಕಳ ಹಾಸ್ಪಿಟಲ್ ಅಲ್ಲಿ ಅಷ್ಟು ಡೆಲಿವರಿ ಆಗ್ತಾವಂತೆ. ಇದಕ್ಕೆ ಏನ್ ಕಾರಣ ಅಂತ ಅಂದ್ರೆ ಇಲ್ಲಿನ ದೊಡ್ಡ ಹಾಸ್ಪಿಟ್ಲ್ ಪ್ಲಸ್ ಸರ್ವಿಸ್. ಯಾಕೆಂದ್ರೆ ಇಲ್ಲಿನ ತಾಯಿ ಮಕ್ಕಳು ಹಾಸ್ಪಿಟಲ್ ಅಲ್ಲಿ ಆ ಡಾಕ್ಟರ್ದೇ ಇರ್ಬೋದು, ನರ್ಸ್ಗಳದೇ ಇರ್ಬೋದು, ಅಲ್ಲಿನ ಆಯಾಗಳೇ ಇರ್ಬೋದು, ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡೋದ್ರಿಂದ ಇವತ್ತು ನಮ್ಮ ಶಿರಾ ತಾಲೂಕು ತುಮಕೂರು ಡಿಸ್ಟಿಕ್ ಅಲ್ಲಿ ಎಷ್ಟು ಜನಕ್ಕೆ ಡೆಲಿವರಿ ಆಗುತ್ತೋ ನಮ್ಮ ಶಿರಾ ತಾಲೂಕಲ್ಲಿ ಅಷ್ಟು ಜನಕ್ಕೆ ಡೆಲಿವರಿ ಆಗುತ್ತೆ. ಅದು ಹೆಮ್ಮೆ ವಿಚಾರ. ಯಾಕಂದ್ರೆ ಒಂದು ಡೆಲಿವರಿಗೆ ಒಬ್ಬ ಬಡವನಿಗೆ 1 ಲಕ್ಷದವರೆಗೂ ಖರ್ಚಾಗುತ್ತೆ. ಅದು ನಮ್ಮ ತಾಯಿ ಮಕ್ಕಳ ಶಿರಾ ಹಾಸ್ಪಿಟಲ್ ಉಚಿತವಾಗಿ ಮಾಡ್ತಾ ಇದೆ. ಅದನ್ನ ಅವ್ರು ಅಷ್ಟ್ ಮಾಡ್ಬೇಕಾದ್ರೆ ನಮ್ಮ ಸಂಸ್ಥೆಯಿಂದ ನಾವ್ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಫಂಕ್ಷನ್ಗೆ ನಾವು ಸಮೇತ ಕೈ ಜೋಡಿಸಿದೀವಿ ಸರ್.
ಸರ್, ಅದೇ ರೀತಿ ರಾಜಕೀಯ ಮುಖಂಡರುಗಳು ಹುಟ್ಟುಹಬ್ಬ ಆಚರಣೆ ಮಾಡೋ ರೀತಿಗಳು ಬೇರೆ ಬೇರೆ ಇರ್ತವೆ. ಸೊ ಯಾವಾಗ್ಲೂ ಜಯಚಂದ್ರ ಸರ್ ಹೇಳ್ತಾರಂತೆ, ನಾನು ಹುಟ್ಟಹಬ್ಬ ಆಚರಣೆ ಮಾಡೋದ್ ಬೇಡ ಅಂತ. ಸೊ ಕಳೆದ ಬಾರಿ ಒಂದು ಮೆಡಿಕಲ್ ಚೆಕಪ್ ಮಾಡಿದ್ರು, ಬೃಹತ್ ಆಕಾರದಲ್ಲಿ ಜನ ಬಂದಿದ್ರು. ಸೊ ಈ ಒಂದು ಕಾನ್ಸೆಪ್ಟ್ ಏನ್ ಅನಿಸ್ತದೆ ಸರ್, ರಾಜಕೀಯ ಮುಖಂಡರು ಇಂತಹ ಒಂದು ಆಯ್ಕೆ ಮಾಡ್ಕೊಂಡಾಗ? ನೋಡಿ, ಈಗ 750+ ಕುಟುಂಬ ಒಂದು ವಿಜೃಂಭಣೆಯಿಂದ ತಮ್ಮ ಮನೆಯಲ್ಲಿ ಕಾರ್ಯಕ್ರಮ ಮಾಡೋ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ.
ಸರ್, ಅಂದ್ರೆ ಇಡೀ ದೊಡ್ಡ ದೊಡ್ಡ ಮದ್ವೆ ಆದ್ರೆ ದೊಡ್ಡ ದೊಡ್ಡ ಅಫಿಷಿಯಲ್ ಅಂತ ಹೇಳೋದಲ್ಲ ಸರ್. ಇವತ್ತು ಇದು ಐದನೇ ಪಂಕ್ತಿನೇನ ಸರ್, ಆದ್ರೂ ಕ್ರೌಡ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಅತಿ ಖುಷಿ ಆಗ್ತಾ ಇದೆ ಸರ್. ಅಂದ್ರೆ ಒಂದೇ ಕಡೆ ಸೇರಿಸಿ ಇಷ್ಟೊಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದಾರಲ್ಲ ಡಾಕ್ಟರ್ಗಳಿಗೆ, ಆ ಡಾಕ್ಟರ್ಗಳಿಗೆ ಒಂದು ಸೆಲ್ಯೂಟ್ ಹೊಡಿಬೇಕು ಸರ್. ಯಾಕಂದ್ರೆ ಇಂಥ ಪ್ರೋಗ್ರಾಮ್, ಸರ್ಕಾರಿ ಪ್ರೋಗ್ರಾಮ್ ನ ನೀವೆಲ್ಲೇ ನೋಡಿ, ಸರ್ಕಾರಿ ಪ್ರೋಗ್ರಾಮ್ ಆಗ್ಬೇಕು ಅಂದ್ರೆ ಜನನ ದುಡ್ಡು ಕೊಟ್ಟು ಕರೆಸ್ತಾರೆ. ಇಲ್ಲಿ ಸ್ವಯಂ ಪ್ರೇರಿತವಾಗಿ ಅವರು ಮನ್ಸ ಇಚ್ಛೆಯಿಂದ ಈ ಪ್ರೋಗ್ರಾಮ್ ಬಂದಿದ್ದಾರೆ. ತುಂಬಾ ಹೆಮ್ಮೆ ವಿಚಾರ. ನಮ್ಮ ಶಿರಾ ತಾಲೂಕಿನ ತಾಯಿ ಮಕ್ಕಳ ಹಾಸ್ಪಿಟಲ್ ಎಷ್ಟು ಜನ ಇತ್ತ ಡಾಕ್ಟರ್ ಇರ್ಬೋದು, ಅಲ್ಲಿನ ಸಿಸ್ಟರ್ ಇರ್ಬೋದು, ಅಲ್ಲಿನ ಆಯಾಗಳಿರ್ಬೋದು, ನಿಮ್ಗೆಲ್ಲರಿಗೂ ಸಮೇತ ನಮ್ಮ ಜೀನಿ ಕಂಪ್ನಿ ಕಡೆಯಿಂದ ಒಂದು thanks ಹೇಳ್ತೀನಿ. ಅದ್ರ ಜೊತೆಗೆ ಇಷ್ಟೊಂದು ಜನ ಆಶಾ ಕಾರ್ಯಕರ್ತರು ಇದ್ದಾರೆ ಸರ್. ಇಷ್ಟೊಂದು ಬೆನ್ನೆಲುಬಾಗಿ ಪ್ರೋಗ್ರಾಮ್ ಸಕ್ಸಸ್ ಆಗ್ಬೇಕು ಅಂದ್ರೆ ಇಲ್ಲಿನ ಆಶಾ ಕಾರ್ಯಕರ್ತರೇ ಕಾರಣ. ಅವ್ರಿಗೂ ಸಮೇತ ನಮ್ಮ ಜೀನಿ ಸಂಸ್ಥೆಯಿಂದ ಕೃತಜ್ಞತೆ ಹೇಳ್ತೀವಿ ಸರ್.
ಸರ್, ಬೆಳಿಗ್ಗೆಯಿಂದ ನಾವು ಅಬ್ಸರ್ವ್ ಮಾಡ್ತಾ ಇದೀವಿ, ನಿಮ್ಮ ಒಂದು ಟೀಮ್ ಇದೆ ಜೀನಿದು.
ಹಾ, ಸರ್.
ಸಾಕಷ್ಟು ಜನ ಯುವಕರು, ಯುವತಿಯರು ಎಲ್ಲರೂ ಕೂಡ ಬಂದಿದ್ರು ಕೂಡ ನೀವೇ ಬಳಸ್ತಾ ಇದ್ದೀರಲ್ಲ ಊಟನ. ಚಿತ್ರಾನ್ನ ಹಾಕಿದ್ರಿ, ಒಬ್ಬಟ್ಟು ಹಾಕಿದ್ರಿ, ತುಪ್ಪ ಹಾಕ್ತಾ ಇದ್ದೀರಾ. ಅದು ಬಹಳ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ ಸರ್.
ಸರ್, ಅಂದ್ರೆ ನಾವು ಒಂದ್ 15-20 ಜನ ಕಳ್ಸಿದ್ರೆ ಸಾಕಾಗುತ್ತೆ ಅನ್ಕೊಂಡ್ವಿ. ಆದ್ರೆ ಈ ಕ್ರೌಡ್ಗೆ ಅವ್ರೇನೋ ಅಲ್ಲ ಅನ್ನಂಗಾಯ್ತು. ನಾವು ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಕೆಲಸ ನಮ್ಗೆ ಅಂತ ಒಪ್ಸಿದ್ಮೇಲೆ ನಾವು ಅಚ್ಚುಕಟ್ಟಾಗಿ ಮಾಡ್ಬೇಕಲ್ಲ ಸರ್. ಆ ಉದ್ದೇಶದಿಂದ ಪ್ರೋಗ್ರಾಮ್ ಸಕ್ಸಸ್ ಆಗ್ಬೇಕು, ಜನಗಳಿಗೆ ಒಂದು ಒಳ್ಳೆ ಊಟ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ವಿ ಸರ್.
ಎಸ್, ನೋಡಿದ್ರಲ್ಲ, ಇದು ಜೀನಿ ಸಂಸ್ಥೆಯ ಮಾಲೀಕರು ದಿಲೀಪ್ ಕುಮಾರ್ ಅವರು ರಾಜ್ಯಾದ್ಯಂತ ಬಹಳಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಸೊ ಈ ಜಯಚಂದ್ರ ಅವರ ಹುಟ್ಟುಹಬ್ಬದ ನಿಮಿತ್ತ ಸೀಮಂತ ಕಾರ್ಯಕ್ರಮದಲ್ಲಿ ಬಂದಂತಹ ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ಊಟವನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಮುಂದೆ ಬಂದಿರುವಂತದ್ದು. ಸೊ ಇಂತಹ ಜೀನಿ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೀಲಿ, ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಜೀನಿ ಯರಗುಂಟೆಯಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ಬೆಳೆದಂತ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಪ್ರಖ್ಯಾತಿ ಹೊಂದ್ಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ. ಇಂತಹ ಸಾಮಾಜಿಕ ಕೆಲಸ ಕಾರ್ಯಗಳು ಅಂದ್ರೆ 750 ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ನಡೀರಿ, ಎಲ್ಲರೂ ಕೂಡ ಇಂತಹ ಒಂದು ಕಾರ್ಯಕ್ರಮಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಅನ್ನೋದು ನಮ್ಮ ಮೂಲ ಉದ್ದೇಶ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.